ಸ್ನೇಹಿತರೆ, ಇದ್ಯಾವುದೋ ರೋಗಿಷ್ಟ ದೇಶ ಚೀನಾದಿಂದ ಮತ್ತೊಂದು ಹೊಸ ವೈರಸ್ ಬಂದ್ಬಿಟ್ಟಿದೆ ಕಣ್ರಿ. ಅದರ ಹೆಸರು ನಿಮ್ಗೆ ಈಗಾಗಲೇ ಗೊತ್ತಿರುತ್ತೆ, HMPV virus ಅಂತ. ಈ ಹಾಳಾದ ವೈರಸ್ ಲಕ್ಷಣ ಏನಂದರೆ, ನಮ್ಮಲ್ಲಿ ಚಳಿ ಟೈಮ್ನಲ್ಲಿ ಮೂಗಲ್ ಗೊಣ್ಣೆ ಸೋರೋದು, ಕೆಮ್ಮು, ನೆಗಡಿ, ಜ್ವರ ಬರುತ್ತಲ್ಲ, ಅದೇ ರೀತಿ ಲಕ್ಷಣಗಳು ಈ ವೈರಸ್ನಲ್ಲೂ ಇರುವಂಥದ್ದು. ಈಗ ಬೇರೆ ಥಂಡಿ ಕಾಲ, ಅದು ಎಷ್ಟು ಚಳಿ ಅಂದರೆ ಭಯಾನಕ ಚಳಿ, ಮೈ ಕೊರೆಯುವಷ್ಟು ಇರುತ್ತದೆ. ಬೆಳಗ್ಗೆ ಜಿಮ್ಗೆ ಹೋಗೋರು, ಯೋಗಾಸನಕ್ಕೆ ಹೋಗೋರು, ವಾಕಿಂಗ್ ಮಾಡೋರು, ಬೆಳಗ್ಗೆನೇ ಎದ್ದು ಕೆಲಸ ಕಾರ್ಯಗಳಿಗೆ ಹೋಗುವಂಥವ್ರು ಎಲ್ರಿಗೂ ಕೂಡ ಈ ಥಂಡಿ ತೊಂದರೆ ಕೊಡ್ತಾ ಇದೆ. ಇನ್ನು ಎಷ್ಟು ದಿನ ಗುರು ಹಿಂಗೆ ಇರುತ್ತೆ ಅಂತ ನೋಡಿದರೆ ಕನಿಷ್ಠ 4-5 ದಿನನಾದರೂ ಇದೇ ರೀತಿ ಮೈ ಕೊರೆಯುವ ಮಂಜು ಮುಸುಕಿನ ವಾತಾವರಣ ಇರುತ್ತೆ ಅಂತೇಳಿ ಹವಾಮಾನ ಇಲಾಖೆಯವರು ಹೇಳಿರುವಂಥದ್ದು. ಹೌದು, ಸದ್ಯಕ್ಕೆ ಸುಖ ಸುಮ್ಮನೆ ಅಂದರೆ ಸುಮ್ಮನೆ ಹೊರಗಡೆ ಹೋಗೋದು ಅವಾಯ್ಡ್ ಮಾಡಿ. ಇನ್ನು 4-5 ದಿನ ಸೈಲೆಂಟಾಗಿ ಇರೋದನ್ನು ಕಲ್ತ್ಕೊಳ್ಳಿ. ಹಾಗೊಮ್ಮೆ ಹೋಗಲೇಬೇಕು ಹೊರಗಡೆ ಅನ್ನೋದಾದರೆ ಬೆಚ್ಚಗಿನ ಬಟ್ಟೆ ತೊಟ್ಟು ಮೈ ಬೆಚ್ಚಗಿರಿಸ್ಕೊಂಡು ಹೊರಗೆ ಹೋಗೋದನ್ನು ನೋಡ್ಕೊಳ್ಳಿ. ಈ ಚಳಿ ಕೇವಲ ಬೆಂಗಳೂರು ಮಾತ್ರ ಅಲ್ಲ, ರಾಜ್ಯದ ನಾನಾ ಜಿಲ್ಲೆಗಳಲ್ಲಿ ಈ ರೀತಿ ಮೈ ಕೊರೆಯುವಷ್ಟು ಮಂಜು ಮುಸುಕಿರುವಂತಹ ವಾತಾವರಣ ಸೃಷ್ಟಿಯಾಗಿದೆ. ಎಲ್ಲೆಲ್ಲಿ ಅಂತ ನೋಡೋದಾದರೆ ಮೈಸೂರು, ಧಾರವಾಡ, ಗದಗ ಮತ್ತು ಹಾವೇರಿ, ದಕ್ಷಿಣ ಕನ್ನಡ, ಉಡುಪಿ, ಕೊಡಗು, ಹಾಸನ, ರಾಮನಗರ, ತುಮಕೂರು, ಚಿಕ್ಕಮಗಳೂರು, ಉತ್ತರ ಕನ್ನಡ, ಚಾಮರಾಜನಗರ, ವಿಜಯನಗರ, ಚಿಕ್ಕಬಳ್ಳಾಪುರ, ಬಾಗಲಕೋಟೆ, ಬೆಳಗಾವಿ, ಶಿವಮೊಗ್ಗ ಜಿಲ್ಲೆ ಇಲ್ಲಿ ಅತಿ ಹೆಚ್ಚು ಮೈಕೊರೆಯುವಂತಹ ಚಳಿ ಕಾಣಿಸ್ಕೊಂಡಿದೆ. ಮೈಕೊರೆಯುವ ಚಳಿಯು ಬೆಂಗಳೂರನ್ನು ಎಷ್ಟರ ಮಟ್ಟಿಗೆ ಆವರಿಸ್ಕೊಂಡ್ಬಿಟ್ಟಿದೆ ಅಂದರೆ ಬೆಳಗ್ಗೆ ವಾಹನ ಸವಾರರಿಗೆ ರಸ್ತೆನೇ ಕಾಣದಷ್ಟು ಮಂಜು ಆವರಿಸ್ಕೊಂಡಿರುವಂಥದ್ದು. ಕಳೆದೊಂದು ವಾರದಿಂದಲೇ ಬೆಂಗಳೂರಿನಲ್ಲಿ ಅತ್ಯಧಿಕ ಕನಿಷ್ಠ ತಾಪಮಾನ ದಾಖಲಾಗಿರುವಂಥದ್ದು. ಮೊನ್ನೆ ಅಷ್ಟೇ 12 ಡಿಗ್ರಿ ಸೆಲ್ಸಿಯಸ್ ದಾಖಲಾಗಿತ್ತು. ತಾಪಮಾನ ನಗರದಲ್ಲಿ ಇಂದು 13 ಡಿಗ್ರಿ ಸೆಲ್ಸಿಯಸ್ ದಾಖಲಾಗಿದೆ. ಮುಂದಿನ 48 ಗಂಟೆಗಳ ಕಾಲ ಇದೇ ರೀತಿ ಮೈ ಕೊರೆಯುವ ಚಳಿ ಇರುತ್ತೆ. ಮಂಜಿನ ಮುಸುಕಿದ ವಾತಾವರಣ ಮುಂದುವರಿಯಲಿದೆ ಎಂದು ಹವಾಮಾನ ಇಲಾಖೆ ವರದಿಯನ್ನು ನೀಡಿದೆ. ಇನ್ನು ಮೈ ಕೊರೆಯುವ ಚಳಿಯಿಂದ ರಕ್ಷಿಸಿಕೊಳ್ಳಬೇಕಿದೆ. ಮಹಿಳೆ, ಮಕ್ಕಳು, ಅನಾರೋಗ್ಯ ಪೀಡಿತರು ಆರೋಗ್ಯ ಕಾಳಜಿ ವಹಿಸುವಂತೆ ವೈದ್ಯರು ಸಲಹೆ ನೀಡಿದ್ದಾರೆ. ಅದೇ ಸುಖ ಸುಮ್ಮನೆ ಹೊರಗಡೆ ಹೋಗುವಂಥದ್ದನ್ನು ಅವಾಯ್ಡ್ ಮಾಡಿ. ಅದರಲ್ಲೂ ಎಸ್ಪೆಷಲಿ ಬೆಳಿಗ್ಗೆ ಮುಂಜಾನೆ ಮತ್ತು ಸಂಜೆ ಆಗ್ತಾ ಇದ್ದಂಗೆ ಮನೆಯಿಂದ ಹೊರಗಡೆ ಬರೋದನ್ನು ಅವಾಯ್ಡ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಬದಲಾಗ್ತಿರುವ ಹವಾಮಾನ ವೈಪರೀತ್ಯಗಳ ಪ್ರಭಾವವು ಕರ್ನಾಟಕದ ಮೇಲೆ ಬಿದ್ದಿದೆ. ಹೀಗಾಗಿ ನಾಡಿನಾದ್ಯಂತ ಚಳಿ ಆವರಿಸ್ಕೊಂಡಿದೆ. ಬೆಂಗಳೂರಿನಲ್ಲಿ ಭಾರೀ ಚಳಿ ಅನುಭವ ಆಗ್ತಿದೆ. ಸಂಜೆ ಆದರೆ ಸಾಕು ಮನೆಯಿಂದ ಹೊರಗೆ ಬಾರದಂತಹ ಅನುಭವ ಆಗ್ತಿದೆ. ಇಂದು ಬೆಳಗ್ಗೆ 9 ಗಂಟೆ ಹೊತ್ತಿಗೆ ಬೆಂಗಳೂರು ನಗರದಲ್ಲಿ ಕನಿಷ್ಠ ತಾಪಮಾನ 15.4 degree Celsius, Bengaluru international airport 15.5 ಹಾಗೂ ಬೆಂಗಳೂರು HL ವಿಮಾನ ನಿಲ್ದಾಣ ವ್ಯಾಪ್ತಿಯಲ್ಲಿ ಸದ್ಯ 14.4 ಡಿಗ್ರಿ ಸೆಲ್ಸಿಯಸ್ ಕನಿಷ್ಠ ತಾಪಮಾನ ದಾಖಲಾಗಿರುವಂಥದ್ದು. ಈ ಮೂರು ಸ್ಥಳಗಳಲ್ಲಿ ಗರಿಷ್ಠ ತಾಪಮಾನ 27ರಿಂದ 29.3 ಡಿಗ್ರಿ ಸೆಲ್ಸಿಯಸ್ ದಾಖಲಾಗಿದೆ ಎಂದು ಹವಾಮಾನ ಇಲಾಖೆ ಬೆಳಗಿನ ವರದಿಯಲ್ಲಿ ತಿಳಿಸಿರುವಂಥದ್ದು. ನಗರದಲ್ಲಿ ಬೆಳ್ಳಂಬೆಳಗ್ಗೆ ಮಂಜು, ಅತೀವ ಚಳಿ ದಾಖಲಾಗಿದೆ. ಈ ವಾತಾವರಣ ಇನ್ನೂ 4-5 ದಿನ ಮುಂದುವರಿಯಲಿದೆ. ಈ ವೇಳೆ ಕನಿಷ್ಠ ತಾಪಮಾನ 15-13 ಡಿಗ್ರಿ ಸೆಲ್ಸಿಯಸ್ ದಾಖಲಾಗಬಹುದು. ನಂತರ ಜನವರಿ 11ರವರೆಗೆ ತಾಪಮಾನವು ಸಹಜ ಸ್ಥಿತಿಗೆ ಮರಳಲಿದ್ದು, ಚಳಿ ಕಡಿಮೆ ಆಗುವ ನಿರೀಕ್ಷೆಗಳು ಇವೆ ಎಂದು ಕರ್ನಾಟಕ ರಾಜ್ಯ ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಕರ್ನಾಟಕದಲ್ಲಿ, ಅದರಲ್ಲೂ ಉತ್ತರ ಕರ್ನಾಟಕ ಸೇರಿದಂತೆ ಬಹುತೇಕ ಜಿಲ್ಲೆಗಳಲ್ಲಿ 14 ಡಿಗ್ರಿ ಸೆಲ್ಸಿಯಸ್ಗಿಂತಲೂ ಕಡಿಮೆ ತಾಪಮಾನ ದಾಖಲಾಗುವ ಮೂಲಕ ಅತೀವ ಭಯಾನಕ ಚಳಿ ಸೃಷ್ಟಿಯಾಗಿರುವಂಥದ್ದು. ಸಂಜೆ ಆಗ್ತಿದ್ದಂಗೆ ಮನೆ ಸೇರಿಕೊಳ್ಳುವ ಪರಿಸ್ಥಿತಿ ಎದುರಾಗಿದೆ ಇಲ್ಲಿ. ಬೆಳಗ್ಗೆ 8 ಗಂಟೆ ಆದರೂ ಮನೆಯಿಂದ ಹೊರಗಡೆ ಬರ್ತಾ ಇಲ್ಲ ಜನರು. ಅಷ್ಟರ ಮಟ್ಟಿಗೆ ಮೈ ಕೊರೆಯುವ ಚಳಿ ಆವರಿಸಿದೆ. ಈ ಸಂಕ್ರಾಂತಿ ಹೊತ್ತಿಗೆ ಚಳಿ ಕಡಿಮೆಯಾಗುವ ಸಾಧ್ಯತೆ ಇದೆ. ದೆಹಲಿ, ಉತ್ತರ ಭಾರತ ಸೇರಿದಂತೆ ಉತ್ತರ ಭಾಗದ ರಾಜ್ಯಗಳಲ್ಲಿ ಶೀತ ಅಲೆಯ ಎಚ್ಚರಿಕೆ ನೀಡಲಾಗಿದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಜನವರಿ 9ರಿಂದ ಜನವರಿ 11ರವರೆಗೆ ನಗರದಲ್ಲಿ ಉತ್ತಮ ಬಿಸಿಲಿನ ಅನುಭವ ಆಗಲಿದೆ. ಸೊ ಅಲ್ಲಿಗೆ ಟೆನ್ಷನ್ ಕಡಿಮೆ ಆಗುತ್ತೆ. ಚಳಿಯ ಪ್ರಮಾಣ ಕಡಿಮೆ ಆಗುವ ಸಾಧ್ಯತೆ ಅಂತೂ ಇದೆ ಅಂತ ಹವಾಮಾನ ಇಲಾಖೆನೇ ವರದಿ ನೀಡ್ತಾ ಇರುವಂಥದ್ದು. ಆಗ ನಗರದಲ್ಲಿ ಕನಿಷ್ಠ ತಾಪಮಾನ 18 ಡಿಗ್ರಿ ಸೆಲ್ಸಿಯಸ್ ಮತ್ತು ಗರಿಷ್ಠ ತಾಪಮಾನ 28 ಡಿಗ್ರಿ ಸೆಲ್ಸಿಯಸ್ ಕಂಡುಬರಲಿದೆ ಎಂದು ವರದಿಯಲ್ಲಿ ತಿಳಿಸಿದೆ. ಒಟ್ಟಾರೆ ಸದ್ಯಕ್ಕೆ ಇನ್ನೂ 4-5 ದಿನ ಮೈ ಕೊರೆಯುವ ಭಯಾನಕ ಚಳಿ ಇರೋ ಕಾರಣ ಬೆಳಗ್ಗೆ ಮತ್ತು ಸಂಜೆ ಆದಷ್ಟು ಬೇಗ ಅಂದರೆ ಮನೆ ಸೇರ್ಕೊಳ್ಳೋದನ್ನು ನೋಡ್ಕೊಳ್ಳಿ. ಜೊತೆಯಲ್ಲಿ ಚಳಿಗೆ ಮೈಯನ್ನು ಒಡ್ಡೋದನ್ನು ಅವಾಯ್ಡ್ ಮಾಡಿ. ಸಾಧ್ಯವಾದಷ್ಟು ಮೈಯನ್ನು ಬೆಚ್ಚಗೆ ಇಟ್ಕೊಳ್ಳೋದನ್ನು ಕಲ್ತ್ಕೊಳ್ಳಿ. ಸ್ವೆಟರ್ ಹಾಕಿ ಅಥವಾ ಜರ್ಕಿನ್ ಬಳಸಿ. ವಾಹನ ಸವಾರರು ಹ್ಯಾಂಡ್ ಗ್ಲೌಸ್ ಬಳಸಿದ್ರೆ ಭಾಳ ಉತ್ತಮ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
TV 12 Kannada, ಇದು ಕನ್ನಡಿಗರ ಧ್ವನಿ.